ಹೊನ್ನಾವರ ಹಳದಿಪುರದ ಪಾವಿನಕುರ್ವಾ ಬೀಚ್ನಲ್ಲಿ ಅಂತಾರಾಷ್ಟ್ರೀಯ ಕರಾವಳಿ ಸ್ವಚ್ಛತಾ ದಿನದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. Reef watch marine conservation HCL foundation ಸಹಭಾಗಿತ್ವದಲ್ಲಿ ಹಳದಿಪುರ ಪಾವಿನಕುರ್ವಾ ಬೀಚ್ ಸ್ವಚ್ಛತೆ ನೆರವೇರಿತು. ಸಾಗರ ಸಂರಕ್ಷಣೆಗಾಗಿ ಸಾಮೂಹಿಕ ಕ್ರಿಯೆಯ ಪ್ರಬಲ ಪ್ರದರ್ಶನದಲ್ಲಿ ಬಹುಪಾಲುದಾರರು ಮತ್ತು ಸಮುದಾಯ ಸದಸ್ಯರನ್ನು ಒಟ್ಟುಗೂಡಿಸಿತು. ಕರ್ನಾಟಕ ಅರಣ್ಯ ಇಲಾಖೆ, ಕರಾವಳಿ ಕಾವಲು ಪಡೆ, ಗ್ರಾಮ ಪಂಚಾಯತ್ ಹಳದಿಪುರ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹೊನ್ನಾವರ, ಎಸ್ಡಿಎಂ ಕಾಲೇಜು ಹೊನ್ನಾವರ, ಚೈತನ್ಯ ಯುವಕ ಸಂಘ ತಾರಿಬಾಗಿಲು ಇವರ ಸಕ್ರಿಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಕೈಗೊಳ್ಳಲಾಯಿತು. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ 500ಕ್ಕೂ ಹೆಚ್ಚು ಸಾರ್ವಜನಿಕರು ಭಾಗವಹಿಸಿ ಒಟ್ಟು 1422 ಕೆಜಿ ಸಮುದ್ರ ಕಸವನ್ನು ಸಂಗ್ರಹಿಸಿದರು. ಇದರಲ್ಲಿ 110 ಕೆಜಿ ಮೀನುಗಾರಿಕಾ ಬಲೆಗಳು, 131 ಕೆಜಿ ಗಾಜು ಮತ್ತು ಬಾಟಲಿಗಳು, 168 ಕೆಜಿ ಪಾದರಕ್ಷೆಗಳು, 43 ಕೆಜಿ ಥರ್ಮೋಕೋಲ್, 12 ಕೆಜಿ ಪ್ಲಾಸ್ಟಿಕ್ ಬಾಟಲಿಗಳು ಮತ್ತು 958 ಕೆಜಿ ಮಿಶ್ರ ತ್ಯಾಜ್ಯಗಳು ಸೇರಿವೆ. ಕಾರ್ಯಕ್ರಮದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಯೋಗೀಶ್ ಸಿಕೆ, HCL tech ಹುಬ್ಬಳ್ಳಿಯ ಶಿವರಾಜ್ ಠಾಕ್ರೆ, ಕಾರ್ಯನಿರ್ವಾಹಕ ನಿರ್ದೇಶಕಿ ರೀಫ್ ವಾಚ್ ಮರೀನ್ ಕನ್ಸರ್ವೇಷನ್ನ ನಯನ್ತಾರಾ ಜೈನ್, ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಾ ಮಹೇಶ್ ನಾಯ್ಕ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಲೋಹಿತ್, ವಲಯ ಅರಣ್ಯಾಧಿಕಾರಿ ಸವಿತಾ ದೇವಾಡಿಗ ಮುಂತಾದವರು ಉಪಸ್ಥಿತರಿದ್ದರು. ಉಡುಪಿಯ ಡಾಕ್ಟರ್ ಜನಾರ್ದನ್ ಹಾವಂಜೆ ಮತ್ತು ಅವರ ತಂಡವು ರಚಿಸಿದ ಅದ್ಭುತ ಮರಳು ಕಲೆಯು ಒಂದು ಪ್ರಮುಖ ಅಂಶವಾಗಿತ್ತು. ಇದು ಸಾಗರ ಸಂರಕ್ಷಣೆಯ ವಿಷಯಗಳನ್ನು ಸುಂದರವಾಗಿ ಚಿತ್ರಿಸಿತು ಮತ್ತು ಹಾಜರಿದ್ದ ಎಲ್ಲರ ಕಲ್ಪನೆಯನ್ನು ಸೆರೆಹಿಡಿಯಿತು. ಬ್ರಹ್ಮಾವರದ ಲೋಹಿತ್ ಬೈಕಾಡಿ ನಿರ್ದೇಶಿಸಿದ ಉಡುಪಿಯ ಮಂದಾರ ರಂಗಭೂಮಿ ಕಲಾವಿದರ ಗುಂಪಿನಿಂದ ಚಿಂತನಶೀಲ ನಾಟಕ ಪ್ರದರ್ಶನವನ್ನು ಒಳಗೊಂಡಿತ್ತು. ಅವರ ನಾಟಕವು ಸಮುದ್ರ ಜೀವನದ ಮೇಲೆ ಭೂತಬಲೆಗಳ ಪ್ರಭಾವವನ್ನು ಸ್ಪಷ್ಟವಾಗಿ ಚಿತ್ರಿಸಿತು ಮತ್ತು ಪ್ಲಾಸ್ಟಿಕ್ ಮಾಲಿನ್ಯದಿಂದ ಸಮುದ್ರ ಪರಿಸರ ವ್ಯವಸ್ಥೆಗಳನ್ನು ರಕ್ಷಿಸುವ ತುರ್ತು ಅಗತ್ಯವನ್ನು ತಿಳಿಸಿತು. ಪ್ರದರ್ಶನವು ಪ್ರೇಕ್ಷಕರ ಮೇಲೆ ಶಾಶ್ವತವಾದ ಪ್ರಭಾವ ಬೀರಿತು ಮತ್ತು ನಿರಂತರ ಸಮುದಾಯ ಕ್ರಿಯೆಯ ಮಹತ್ವವನ್ನು ಒತ್ತಿ ಹೇಳಿತು. ವೆಂಕಟೇಶ್ ಕಾರ್ಯಕ್ರಮ ನಿರ್ವಹಿಸಿದರು. HCL ಫೌಂಡೇಶನ್ನ ಶೀತಲ್ ವಂದಿಸಿದರು.